ನಮಸ್ಕಾರ ರೈತ ಬಾಂಧವರ, ಹೆಸರು ರವಿ ಅಂತ. ನಾನು ಎರೋನ್ ಕಂಪನಿಯ ಪ್ರತಿನಿಧಿ ಮಾತಾಡ್ತಾ ಇರೋದು. ನಾನು ಇವತ್ತು ಮುಧೋಳ ತಾಲ್ಲೂಕಿನ ಶಿರೋಳ ಅಂತ ಗ್ರಾಮಕ್ಕೆ ಆಗಮಿಸಿದ್ದೇನೆ. ಆ ಶಿರೋಳ ಗ್ರಾಮದ ರೈತರು ನಮ್ಮ ಎರೋನ್ ಕಂಪನಿಯ ಪ್ರೊನಿಟೋನ್ ಆಗಿದ್ದು, ಲ್ಯಾಮಿನೇಟ್ ಆಗಿರ್ಬೋದು, ಅಲ್ಟೋನ್ ಆಗಿರ್ಬೋದು, ಬ್ಲ್ಯಾಕ್ ಪರ್ಲ್ ಆಗಿರ್ಬೋದು, ಪ್ರಾಡಕ್ಟ್ಗಳನ್ನು ಬಳಕೆ ಮಾಡಿದಾರೆ. ಬಳಕೆ ಮಾಡಿ ಯಾವ ರೀತಿ ರಿಸಲ್ಟು ಏನು ಅಂತ ರೈತರ ಬಾಯಿಂದ ಕೇಳೋಣ. ನಮಸ್ಕಾರ ರೈತರ.
ನಮಸ್ಕಾರ.
ಸರ್, ನಿಮ್ಮ ಹೆಸರು ಹೇಳಲ್ಲ.
ನನ್ನ ಹೆಸರು ಮಲ್ಲಪ್ಪ ಲಂಗೋಟಿ.
ನಮ್ಮ ಮಲ್ಲಾಪುರ ಲಂಗೋಟಿ. ಊರ್ರಿ?
ಶಿರೋಳ್.
ಶಿರೋಳ್ ರೀ. ನಮ್ಮ ಎರೋನ್ ಕಂಪನಿಯ ಪ್ರಾಡಕ್ಟ್ಗಳು ಬಳಕೆ ಮಾಡಿದ್ರಿ ನೀವು?
ಮಾಡಿದ್ವಿ.
ಅದರಿಂದ ಏನು ಬೆನಿಫಿಟ್ ಸ್ವಲ್ಪ ಹೇರಲ್ಲ ಸರ್.
ಬೆನಿಫಿಟ್ನಾಗ ನೀವು ಏನು ಹೇಳಿರಿ ಆ ಟೈಪ್ ಮಾಡಿದ್ವಿ.
ಹಾಂ ರೀ.
ಅರ್ಸ್ ಮತ್ತು ನಮಗೆಲ್ಲ ಚಲೋ ಅನಿಸೈತಿ.
ಚಲೋ ಅನ್ಸೈತ್ರಿ.
ಹಾಂ ಹಾಂ.
ಎಷ್ಟು ನೆಲ ಇರಿದ್ರಿ?
ಇದು 1 ಎಕರೆ ಐತ್ರಿ.
1 ಎಕರೆಗೆ ನಮ್ಮ ಕಂಪ್ನಿ ಪ್ರಾಡಕ್ಟ್ ನಾ ಏನು ಹೇಳಿದೆ ಅದು ಹಾಕಿರಿ. ಸರ್ಕಾರ ಗೊಬ್ಬರ ಆತು, ನಮ್ಮ ಗೊಬ್ಬರ ಆತು ಹಾಕಿರಿ. ಈ ಟೈಪ್ ದಪ್ಪ ಐತಿ, ಸೈಜಿಂಗ್ ಐತಿ, ಕಲರ್ ಐತ್ರಿ.
ದಪ್ಪ. ಹಾಂ.
ಅದೇ ರೀತಿ ಅಡ್ಸಂಗಿಲ್ರಿ.
ಅಡ್ಸನ.
ಫುಲ್ ಕುಕ್ಕುರಿಂಬ ಲೆವೆಲ್ ಹೆಚ್ಚಾಗೈತ್ರಿ. ಹಾ, ಸೈಜಿಂಗ್ ಐತ್ರಿ. ಅದೇ ರೀತಿ ಕೊಳಿ ರೋಗ ಏನೋ ಬಂದೈತಲ್ಲ ಸರ್?
ಏನೂ ಇಲ್ಲ, ಒಂದು ಹುಳ ಇಲ್ರಿ, ಏನು ರೋಗ ಇಲ್ಲ.
ಕೊಳಿ ರೋಗ ಏನೂ ಇಲ್ಲ.
ಏನೂ ಇಲ್ಲ.
ನಾವು ಗಿಡಕ್ಕೂ ಆದ್ರೂ ನಮ್ಮ ಅರಿಶಿನ ತಪ್ಪಲಿಗೆ ರೋಗ ಬಂದಿರ್ಕಿಲ್ಲ. ಒಂದೇ ಸ್ಪ್ರೇ ಕೊಟ್ಟಿದ್ದು.
ಬಂದಿಲ್ಲ ಬಂದಿಲ್ಲ.
ನಮ್ಮ ಏನ್ ಫಸ್ಟ್ ಹಿಡಿದು ಯೂಸ್ ಮಾಡಿದ್ರಿ, ಚಲೋ ಅನ್ಕೈತ್ರಿ.
ಚಲೋ ಆಗೈತಿ.
ಈಗ ಎಲ್ಲಾರು ರೈತರಿಗೆ ಹೇಳಕ್ಕೇನು ಇಷ್ಟಪಡ್ತೀರಾ ಸರ್ ಅರಿಶಿನ?
ಅದೇ ಏನು ಎಲ್ಲರೂ ಮಾಡಕ್ಕೆ ಏನು ಅಡ್ಡಿ ಇಲ್ಲ ಅಂತ ಹೇಳ್ತೀವಿ ನಾವು.
ಏನು ಅಡ್ಡಿ ಇಲ್ಲ.
ಅಡ್ಡಿ ಇಲ್ಲ, ಎಲ್ಲರೂ ಮಾಡ್ಬೋದು.
ಎಲ್ಲಾರು ಮಾಡ್ಬೋದು. ಎಕರೆಗೆ ಒಂದು 30-32 ಕ್ವಿಂಟಲ್ ಬೀಳ್ಬೋದು.
ಆರಾಮ್ ಒಂದ್ 30 ಅಂತೂ ಆರಾಮ.
30 ಅಂತೂ ಆರಾಮ ಆಕೈತ್ರಿ. ಇನ್ನು ಈಗ ನಮ್ಮ ಕಂಪನಿ ಪ್ರಾಡಕ್ಟ್ಗಳು ಎದಕ್ಕೆ ಎದಕ್ಕೆ ಬಳಕೆ ಮಾಡಿದ್ರಿ ಸರ್ ನೀವು?
ನಾವು ಕಬ್ಬಿಗೆ ಮಾಡಿದ್ರಿ, ಅರ್ಶಿನಕ್ಕೆ ಮಾಡಿದ್ವಿ.
ಕಬ್ಬಿಗೆ, ಅರಿಶಿನ.
ಎರಡೂನು.
ಎಲ್ಲ.
ಎರಡಕ್ಕೂ ಮಾಡಿದ್ರಿ, ಎರಡಕ್ಕೂ ಚಲೋ ಅನಿಸೈತ್ರಿ ನಿಮ್ಗೆ.
ಬಾಳಿಗೆ ಮಾಡಿದ್ವಿ, ಅದು ಚಲೋ ಆಗೈತಿ.
ಎಲ್ಲ ಟೋಟಲ್ ಆಗಿ ನಿಮ್ಮ ಭೂಮಿಗೆ ಎಲ್ಲಾನು ಯೂಸ್ ಮಾಡಿರಿ.
ಹಾ, ಎಲ್ಲ.
ನಮ್ಮ ಕಂಪನಿ ಪ್ರಾಡಕ್ಟ್ ಚಲೋ ಅನ್ಸ್ಯಾವ್ರಿ. ರೈತರಿಗೂ ಯೂಸ್ ಮಾಡಕ್ಕೆ ಅಡ್ಡಿ ಇಲ್ರಿ.
ಅಡ್ಡಿ ಇಲ್ಲ, ಮಾಡ್ಬೋದು, ಎಲ್ಲರೂ ಮಾಡ್ಬೋದು.
ನಮ್ಮ ಕಂಪನಿ ಇನ್ಫಾರ್ಮೇಶನ್ ಕೊಟ್ಟು ಧನ್ಯವಾದ. ನಮಸ್ಕಾರ.
ನಮಸ್ಕಾರ.